Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮನೆಗೆ ಕೃಷ್ಣಂದು ಸ್ಟಿಕ್ಕರ್ ತರಿಸಿದ್ದೆ, ಅದನ್ನು ಅಂಟಿಸಿದ್ದೆ ನಾನೇ. ಅಮ್ಮನೇ ತರಿಸಿದ್ರು, ಬೇಕು ಕ ಅದನ್ನು ಬುಕ್ ಮಾಡಿ ತರಿಸು ಅಂತ. ಅದು ಜಸ್ಟ್ ನೈಂಟಿ ಏಯ್ಟ್ ರುಪೀಸ್ ಏನೋ ಆಯಿತು ಅಷ್ಟೇ. ಅದನ್ನು ತರಿಸಿ ಮೀಶೋನಲ್ಲೇ ತರಿಸಿದ್ದು, ತರಿಸ್ಬಿಟ್ಟು ಸ್ಟಿಕ್ ಮಾಡಿದ್ದೆ. ಇನ್ನು ಈ ಕಡೆ ನಮ್ಮ ಸಾಹೇಬರು ಮುಡಿ ಕೊಟ್ಟಿದ್ವಲ್ವಾ, ಒಂದು ಕ್ಯಾಪ್ ಸಿಕ್ಕಿತ್ತು, ಹಾಗಾಗಿ ಅದನ್ನು ಹಾಕಿದ್ದೆ. ಏನೇನು ಥರ ಆಡ್ತಾನೆ ನೋಡಿ ನನ್ನ ಮಗ. ಈ ಕಡೆ ನನ್ನ ಮಗ ಮಂತ್ರ ಹೇಳ್ತಾ ಇದ್ದಾನೆ, ಅದೊಂದು ಕ್ಯಾಪ್ಚರ್ ತೊಗೊಂಡಿದ್ದೆ. ಹೇಗೆ ಹೇಳ್ತಾನೆ ನೀವೇ ಕೇಳಿಸ್ಕೊಳ್ಳಿ.
ಏಕದಂತ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಭೂರ್ಭುವಃ ಸ್ವಃ ತಸ್ವವಿದುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹೇಳಿ ಜಜಿ, ಕೈ ಮುಗ್ದಿ, ಕೈ ಮುಗ್ದು ಹೇಳು, ಕೈ ಮುಗ್ದು ಹೇಳು ಬಾಯ್ಲಿ. ಹೇಳಿ. ಥೋ, ಕಿರ್ತಾರ ಹಂಗೆ ಅದೇ ಏನದು?
ಇನ್ನು ಈ ಕಡೆ ನನ್ನ ಮೂಗ್ಬೊಟ್ಟು ಮೇಲೆ ಕಣ್ಣು ಬಿದ್ದುಬಿಟ್ಟಿತ್ತು. ಆ ಮೂಗ್ಬೊಟ್ಟನ್ನ ಮುಟ್ತಾ ಇದ್ದ ಬಂದು. ನನ್ನ ಹಣೆಲಿ ಹಣೆ ಬೊಟ್ಟನ್ನೂ ಬಿಡಲ್ಲ, ಮೂಗ್ಬೊಟ್ಟು ನೋಡಿದ್ರೆ ಮೂಗ್ಬೊಟ್ಟನ್ನೂ ಬಿಡಲ್ಲ, ಹಂಗೆ ಬಂದು ಅದನ್ನು ಎಳಿತಾ ಇದ್ದ. ಈಗ ಬೊಟ್ಟು ನೋಡಿದ್ರು ಅಷ್ಟೇ ಕಿತ್ತಿ ಅವನು ಇಟ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾನೆ.
ಬಿಡು ಬಿಡು ಅಂತ ಹೇಳಿದ್ರು ಇದು ಮಾಡ್ತಾಯಿದ್ದ. ಆಮೇಲೆ ಬಿಟ್ಟ. ಮತ್ತು ಆ ಥರ ಎಲ್ಲ ಮಾಡಾದಮೇಲೆ ಮುತ್ತು ಕೊಡೋಕೆ ಬರ್ತಾಯಿದ್ದ ಮೂಗ್ಬೊಟ್ಟಿಗೆ, ಆ ರೀತಿ ಮಾಡ್ತಾಯಿದ್ದ. ಇನ್ನು ಅಮ್ಮ ಹಿಂದಿನ ದಿನನೋ ಇಲ್ಲ ಇವತ್ತೇ ಅನಿಸುತ್ತೆ, ಅಮ್ಮನ ಮೂಗ್ಬೊಟ್ಟಿಗೆ ಹೋಗಿ ಮುತ್ತು ಕೊಟ್ಬಿಟ್ಟು ನನ್ನ ಮೂಗ್ಬೊಟ್ಟಿಗೂ ಮುತ್ತು ಕೊಡ್ತಾಯಿದ್ದ. ಆಮೇಲೆ ಮತ್ತೆ ಮಾಡು ಅಂದರೆ ಅವ್ನು ಮಾಡ್ತಾಯಿರಲಿಲ್ಲ ಹಂಗೆ ಅವನು. ಇನ್ನು ಚಿಕ್ಕವನಿಗೆ ನಾಲ್ಕನೇ ತಿಂಗಳದು ಮಾಡಿರಲಿಲ್ಲ. ಹಾಗಾಗಿ ಹೇಗಿದ್ರು ಗಣೇಶ ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ಗಣೇಶನ್ನೇ ಮಾಡಿ ಫೋಟೋಶೂಟ್ ಮುಗಿಸ್ಬಿಡೋಣ ಅಂದ್ಬಿಟ್ಟು ಮಾಡಿದೆ. ಇನ್ನು ದೊಡ್ಡವನು ಅದರಲ್ಲೇ ಕೂರಿಸ್ಬಿಟ್ಟು ಇನ್ನೇನು ತ್ರೀ ಇಯರ್ಸ್ ಬರುತ್ತಲ್ಲ ಆವಾಗ ಈ ಫೋಟೋ ಹಾಕಿದ್ರಾಗುತ್ತೆ ಅಂದ್ಬಿಟ್ಟು ಮಾಡಿದ್ದೆ. ಅವನು ಕೂರಿಸ್ಬಿಟ್ಟು ಒಂದು ಒಂದೆರಡು ಮೂರು ಫೋಟೋ ತಗೋ ತಕ್ಕೊಂಡೆ ಅಷ್ಟೇ.
ಬಟ್ಟೆನೆಲ್ಲ ನೆನೆಸ್ಕೊಂಬಿಟ್ಟಿದ್ದ. ಅಂದರೂ ಇರಲಿ ಅಂದ್ಬಿಟ್ಟು ಒಂದೆರಡು ಫೋಟೋ ಇರಲಿ ಅಂದ್ಬಿಟ್ಟು ಅವನು ಮಲಗಿಸ್ಬಿಟ್ಟು ಮತ್ತು ಒಂದು ಕೂರಿಸ್ಬಿಟ್ಟು ಒಂದೆರಡು ಫೋಟೋ ತೆಗ್ದೆ.
ಈಗ ಇದನ್ನೆಲ್ಲ ಮಾಡಿದಾಗ ಅವನು ನೋಡ್ತಾ ಇರ್ತಾನಲ್ವ, ಏನೋ ಮಾಡ್ತಾ ಇದ್ದಾಳಲ್ಲ ನಮ್ಮಮ್ಮ ಅಂತ. ಅವನಿಗೆ ಮಾಡಿದಾಗ ಒಂದು ಗ್ಯಾಪ್ನ ಇಲ್ಲ ಅವನಿಗೆ. ಹಂಗಾಗಿ ಅವನು ಸಹ ಮಲಗಿಸಿ ಮತ್ತು ಕೂರಿಸಿ ಒಂದೊಂದು ಫೋಟೋ ತಕ್ಕೊಂಡೆ. ತ್ರೀ ಇಯರ್ಸ್ ಬರ್ಡೇಗೆ ಹಾಕಿದ್ರಾಗುತ್ತೆ ಫೋಟೋ ಅಂದ್ಬಿಟ್ಟು. ಇನ್ನು ಮಾರನೇ ದಿನ ನಾನು ಪಾಪು ಎಲ್ಲೋ ಹೊರಗಡೆ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂದರೆ ಕಿವಿ ಚುಚ್ಸೋಣ ಅಂತ ಹೋಗ್ತಾಯಿದ್ವಿ, ಹೊರಟಿದ್ವಿ. ಅದೊಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಇನ್ನು ಅಣ್ಣ, ಅಮ್ಮ, ಇಶಾಂತು ಗಾಡೀಲಿ ಹೊರಟ್ರು. ನಾನು ನಡ್ಕೊಂಡು ಹೋಗ್ತಾಯಿದ್ದೆ. ಅರ್ಧ ದಾರಿಗೆ ನಡ್ಕೊಂಡು ಹೋದೆ. ಆಮೇಲೆ ಮತ್ತೆ ಅಣ್ಣ ಬಂದು ನನ್ನ ಪಿಕ್ ಮಾಡ್ಕೊಂಡ. ಎರಡು ಮೂರು ಅಂಗಡಿ ನೋಡಿದ್ವಿ. ಒಂದು ಕಡೆನೂ ಶನಿವಾರ ಚುಚ್ಚಲ್ಲ ಅಂದರು, ಅದೇನಕ್ಕೆ ಅಂತ ಹೇಳಿದ್ರು ಅಂತ ಗೊತ್ತಿಲ್ಲ. ಮತ್ತು ಇನ್ನೊಂದು ಕಡೆ ನೋಡಿದ್ವಿ, ಕ್ಲೋಸ್ ಆಗಿತ್ತು. ಮತ್ತು ಆದ್ಮೇಲೆ ಅದಾದಮೇಲೆ ಇನ್ನೊಂದು ಅಂಗಡಿಗೆ ಹೋದ್ವಿ, ಅಲ್ಲಿ ಓಪನ್ ಇತ್ತು. ಅಲ್ಲಿ ಎಲ್ಲ ರೆಡಿ ಪೀಸೇ ಇದ್ವು, ಎಲ್ಲ ಚಿಕ್ಕದಂಗೆ ಕಾಣ್ತಿತ್ತು. ನನ್ನ ನಾನು ಮೊದಲನೇ ಮಗುಂಗೆ ಚುಚ್ಚಿದ್ದು ಟೂ ಗ್ರಾಮ್ ಇದೆ ಅದು ಓಲೆ, ಅದು ಊರಲ್ಲಿ ಚುಚ್ಚಿದ್ದು. ತುಂಬ ತೆಳು ಅಂತ ಅನ್ನಿಸ್ತು. ಹಂಗಾಗಿ ಬೇಡ ಅಂದ್ಬಿಟ್ಟು ಕಾಲನ್ಗೆ ಒಂದು ತಂದ್ವಿ ಅಷ್ಟೇ. ಕಾಲನ್ಗೆ ಚಿ ದೊಡ್ಡೊಂದೇನೇ ಇತ್ತು ಹಳೇದು, ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ತೌಸಂಡ್ ಟೂ ಹಂಡ್ರೆಡ್ ಏನೋ ಕೊಟ್ಟು ಹೊಸ ಕಾಲನ್ಗೆ ತೊಗೊಂಡು ಬಂದ್ವಿ. ಮತ್ತು ಓಲೆನ ಏನು ಮಾಡಿದ್ವಿ ಅಂದರೆ ಮಾಡೋಕೆ ಹಾಕ್ಬಿಟ್ಟು ಬಂದ್ವಿ. ಅವರು ಒಂದು ಗ್ರಾಮ್ಗೆ ಸಾಕು ಗಂಡು ಮಕ್ಳಿಗೆ ಏನು ಅಂತಂದರು. ನಾವು ಎರಡು ಗ್ರಾಮಿಗೆ ಮಾಡ್ಸೋಕೆ ರೆಡಿ ಇದ್ರೂ ಅವರು ಅವ್ರು ಮಾಡೋಕ್ಕೆ ರೆಡಿ ಇಲ್ಲ. ನೋಡಿ ಹೇಗಿದೆ. ಹಂಗೂನು ಏನು ಮಾಡಿದ್ವಿ ಕೊನೆಗೆ, ಅಮ್ಮ ಸರಿ ಆಯಿತು ಒಂದು ಗ್ರಾಮ್ಗೆ ಮಾಡಿ, ಹೆಚ್ಚು ಹೆಚ್ಚೇ ಮಾಡಿ, ಕಮ್ಮಿ ಅಂತೂ ಮಾಡಬೇಡಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ಬಂದರು. ನೆಕ್ಸ್ಟ್ ಶನಿವಾರ ಏನೋ ಕೊಡ್ತೀವಿ ಅಂತ ಅಂದರು. ಇನ್ನು ಅದಾದಮೇಲೆ ರಿಟರ್ನ್ ಬಂದ್ವಿ. ಅಣ್ಣ ಇಲ್ಲಿ ಈ ರೋಡಲ್ಲಿ ಕರ್ಕೊಂಬಂದ, ಇದು ನಮ್ಮ ಮನೆ ಹತ್ರನೇ ಕೂರಿಸಿರೋದು.
ಅಂದರೆ ಒಂದೆರಡು ರೋಡು ಹೆಚ್ಚು ಕಮ್ಮಿ ಅಲ್ಲಿ ಕೂರಿಸಿರೋದು. ತುಂಬಾ ಚೆನ್ನಾಗಿ ಕೂರಿಸಿದ್ರು. ಗೌರಿನ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ದಾರೆ. ನಾನು ಸಡನ್ನಾಗಿ ನೋಡಿದ ತಕ್ಷಣ ಅಣ್ಣಮ್ಮ ಅಂದ್ಕೊಂಡೆ, ಇಲ್ಲ ಅದು ಗೌರಿ. ಗೌರಿನ ಆ ರೀತಿ ರೆಡಿ ಮಾಡಿ ಚೆನ್ನಾಗಿ ಕೂರಿಸಿದ್ದಾರೆ. ಗಣೇಶನಿಗಿಂತ ಗೌರಿನೇ ಹೈಲೈಟಾಗಿ ಕಾಣ್ತಾ ಇದ್ದಾರೆ. ಮತ್ತು ಹೂವನ್ನು ಹಾಗೆ ತುಂಬಾ ಚೆನ್ನಾಗಿ ಹಾಕಿ ಅಲಂಕಾರ ಮಾಡಿದ್ದಾರೆ. ಇನ್ನು ಅದಾದಮೇಲೆ ಮನೆಗೆ ಬಂದೆ. ಅಣ್ಣ ಆಮೇಲೆ ಅಮ್ಮ ಏನೋ ಐಬ್ರೋ ಏನೋ ಮಾಡ್ಸೋಕೆ ಹೋಗಿದ್ರು. ಆಮೇಲೆ ಅವ್ರನ್ನ ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಇಶಾಂತ್ನು ಕರ್ಕೊಂಡೆ ಹೋಗಿ ಕರ್ಕೊಂಬರೋ ಅಷ್ಟೊತ್ತಿಗೆ ಇಲ್ಲಿ ಈರುಳ್ಳಿ ಅವ್ರು ಬಂದಿದ್ದರು. ಎಷ್ಟು ಸಣ್ಣ ಇದೆ ನೋಡಿ ಈರುಳ್ಳಿ, ಅದು ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂತೆ. ಈಗ ಅಟ್ ಪ್ರೆಸೆಂಟು ಇದು ಸೆಪ್ಟೆಂಬರು ಹದಿನೇಳು ಎಷ್ಟು ಹದಿನಾಲ್ಕನೇ ತಾರೀಕು ಶನಿವಾರ. ಈರುಳ್ಳಿ ರೇಟ್ ಹೀಗಿತ್ತು, ನೂರು ರೂಪಾಯಿಗೆ ಏಳು ಕೆ ಅಲ್ಲ ಸಾರಿ ನಾಲ್ಕು ಕೆ ಜಿ. ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನಿಮ್ಮ ನಿಮ್ಮ ಊರಲ್ಲಿ ಎಷ್ಟು ಕೆ ಜಿ ಅನ್ನೋದು ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಮಗ ನೋಡಿ ಹೇಗೆ ಹೆಡ್ಫೋನ್ ಹಾಕ್ಕೊಂಡು ಆಟ ಆಡ್ತಾಯಿದ್ದ. ಅದಕ್ಕೆ ತೆಗ್ದಾಕಿದ್ದ, ಮತ್ತು ನಾನು ವೀಡಿಯೋ ಮಾಡ್ತೀನಿ ಹಾಕ್ಕೊಡು ಹಾಕು ಅಂತ ಹೇಳ್ಬಿಟ್ಟು ಹಾಕೋ ಹಾಕಿಸ್ದೆ. ಚೆನ್ನಾಗಿ ಕಾಣಿಸ್ತಿದ್ದ. ಇನ್ನು ಈ ಕಡೆ ಅಡುಗೆ ಬಂದು ಲಿವರ್ ಫ್ರೈ ಮತ್ತು ಚಿಕನ್ ಗ್ರೇವಿ ಮತ್ತು ಮೊಟ್ಟೆ ಕೋಳಿ ಚಿಕನ್ ಸಾಂಬಾರು, ಅನ್ನ, ಮುದ್ದೆ ಇದಿಷ್ಟು ಮಾಡಿದರು. ಅಮ್ಮ ಅದೇ ಕಿವಿ ಚುಚ್ಚೋಕೆ ಅಂತ ಹೋಗಿದ್ವಲ್ಲ, ಅದಾದಮೇಲೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟೆ ಹೋಗಿದ್ವಿ. ಬಂದ್ ಮಾಡೋಣ ಅಂದ್ಕೊಂಡ್ವಿ, ಮಮ್ಮಿ ಹಾಸ್ಪಿಟಲಿಗೆ ಬೇರೆ ಹೋಗಬೇಕಾಗಿತ್ತು, ಅವ್ರದ್ದೇನೋ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ತೋರಿಸ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಅದೆಲ್ಲ ಬ್ಲಡ್ ಚೆಕಪ್ ಎಲ್ಲ ಬರೆದಿದ್ರು, ಅದನ್ನೆಲ್ಲ ಮಾಡಿಸ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ರು. ಅಷ್ಟರಲ್ಲಿ ನಾನು ದೋಸೆಗೆ ಆಗಿ ನೆನೆ ಹಾಕಿದ್ರು, ಅದನ್ನೆಲ್ಲ ರುಬ್ಬಿಟ್ಟು ಲಿವರ್ ಫ್ರೈ ಒಂದು ನಾನು ಮಾಡಿದೆ. ಇನ್ನು ಸಾಂಬಾರು ಗ್ರೇವಿ ಎಲ್ಲ ಅಮ್ಮ ಮಾಡೋಗಿದ್ರು. ಇನ್ನು ಅಮ್ಮ ಬಂದು ಮುದ್ದೆಗಿಟ್ಟರು, ಮುದ್ದೆ ಎಲ್ಲ ಅಮ್ಮ ಮಾಡಿದ್ರು. ಇನ್ನು ಅದೇ ಆ ಗಣೇಶ ನಾನು ತೋರಿಸಿದ್ನಲ್ಲ, ಅದು ಬಂದು ಹಿಂದಿನ ದಿನ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಇದು ಭಾನುವಾರ ಅದನ್ನು ಬಿಡೋದಕ್ಕೆ ರಥ ಎಲ್ಲ ಕರೆಸಿ ಅದರಲ್ಲಿ ಫುಲ್ ಮೆರವಣಿಗೆ ಮಾಡಿದರು. ನಮ್ಮ ಮನೆ ರೋಡಲ್ಲೂ ಸಹ ಬಂದಿದ್ದರು. ತುಂಬಾ ಚೆನ್ನಾಗಿ ಎಲ್ಲ ಟಮಟೆ ಸೌಂಡು ಎಲ್ಲ ಹೋಗಿ ನೋಡ್ಕೊಂಡು ನಿಂತಿದ್ವಿ. ಮತ್ತು ಇಲ್ಲೇ ಒಂದು ಒಂದು ಹಾಫ್ ಆನ್ ಅವರ್ ನಿಲ್ಲಿಸಿದ್ರು ಅಂದ್ಕೊ. ಹ್ಞೂ ಹೌದು, ನಮ್ಮ ಮನೆ ಹತ್ರನೇ ಆ ರೋಡಲ್ಲಿ ಹಾಫ್ ಆನ್ ಅವರೇ ನಿಲ್ಲಿಸಿದ್ರು. ಏನೋ ಅದೇ ಮೆರವಣಿಗೆ ಬಂದ್ರಲ್ಲ, ಫುಲ್ಲೆಲ್ಲ ಡ್ಯಾನ್ಸ್ ಮಾಡಿ ಸುಸ್ತಾಗಿದ್ರು ಅನಿಸುತ್ತೆ, ಎಲ್ಲ ಜ್ಯೂಸ್ ಕುಡ್ಕೊಂಡು ಮತ್ತು ಏನೋ ಪ್ರಸಾದ ಕೊಡ್ತಾಯಿದ್ರಲ್ಲ, ಅದನ್ನೇ ಎಲ್ಲರೂ ತಿಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಹಾಗಾಗಿ ಸುಮಾರು ಅರ್ಧ ಗಂಟೆ ಇಲ್ಲೇ ನಿಲ್ಲಿಸಿದ್ರು. ಇನ್ನು ಅದಾದಮೇಲೆ ಗಣೇಶ ಹೋದ್ಮೇಲೆ ನಾವು ಊಟ ಎಲ್ಲ ಆಯಿತು, ಊಟ ಎಲ್ಲ ಮಾಡಿದ್ವಿ. ನಾನ್ ವೆಜ್ ಮಾಡಿರೋದ್ರಿಂದ ನಾವು ಹತ್ರ ಏನೂ ಹೋಗಲಿಲ್ಲ, ದೂರದಿಂದನೇ ನೋಡಿ ನಮಸ್ಕಾರ ಮಾಡ್ಕೊಂಡ್ವಿ.
Two thousand years later.
ಇನ್ನು ನಾನು ಐದು ತಿಂಗಳಿಗೆ ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಹೊರಡೋದೇನೋ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ಬಂದಮೇಲೆ ಇಲ್ಲೇ ನಮ್ಮ ಮನೆಯವರು ಪಕ್ಕದಲ್ಲೇ ಗಾಡೀಲಿದ್ದರು. ಅಣ್ಣ ಕಾರ್ ಬುಕ್ ಮಾಡಿಕೊಟ್ಟಿದ್ದ, ಕ್ಯಾಬು. ಅದರಲ್ಲೇನೇ ಹೊರಟ್ವಿ. ಫುಲ್ಲು ಲಗೇಜೆಲ್ಲ ಜಾಸ್ತಿ ಇದ್ದಿದ್ದರಿಂದ ಡ್ರೈವರ್ ಕೂಡ ತುಂಬ ಜಾಸ್ತಿ ಲಗೇಜ್ ಆಯಿತು ಹಂಗೆ ಹಿಂಗೆ ಅಂತ ಸ್ವಲ್ಪ ಇದು ಮಾಡಿದ್ರು. ಹಂಗೂ ಆಮೇಲೆ ಸರಿ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡಿ ಅಂದ್ಬಿಟ್ಟು ಬಂದರು. ಯಾಕೆ ಐದು ತಿಂಗ್ಳಿಗೆ ಬರ್ತಾಯಿದ್ದೀನಿ ಏನು ಎತ್ತ ಅಂತ ಕೇಳಿದ್ರೆ ನಾನು ಹೇಳ್ತೀನಿ. ಈಗ ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಯಾಕಂದರೆ ಇದು ಎರಡನೇ ಮಗು ಅಲ್ವಾ, ಅದಲ್ದೇ ನಮ್ಮಮ್ಮಂಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ರೆಸ್ಟ್ ಬೇಕು. ಹಾಗಾಗಿ ಈಗ ಬಾಣಂತಿ ಅಂದಮೇಲೆ ತುಂಬಾ ಕೆಲಸ ಇರುತ್ತೆ. ಮಗು ನೋಡ್ಕೊಳ್ಳೋದಾಗಿರ್ಬೋದು, ಮಗು ಬಟ್ಟೆ ಒಗೆಯೋದಿರ್ಬೋದು, ಅದರಲ್ಲೂ ಇವನು ಬೇರೆ, ನನ್ನ ದೊಡ್ಡ ಮಗ ಬೇರೆ ಇದ್ದಾನಲ್ಲ, ಅವನು ಸ್ವಲ್ಪ ತುಂಟ ಜಾಸ್ತಿ, ಮನೆಯೆಲ್ಲ ನೀರು ಚೆಲ್ಲೋದು, ಅದೆಲ್ಲ ಕ್ಲೀನ್ ಮಾಡೋದು ಅದೇ ಆಗೋಗುತ್ತೆ. ಹಾಗಾಗಿ ನಾನು ಐದು ತಿಂಗ್ಳಿಗೇನೆ ಬಂದೆ. ಇನ್ನು ಇಲ್ಲಿ ಅತ್ತೆ ಮನೇಲಿ ಬಂದರೂ ಏನು ತೊಂದರೆ ಇಲ್ಲ ನನಗೆ, ಅತ್ತೆ ಎಲ್ಲ ಮಾಡ್ಕೊತಾರೆ. ಮಕ್ಕಳೂ ನೋಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ನಾನು ಐದು ತಿಂಗ್ಳಿಗೇನೆ ಹೊರಟು ಬಂದು ಬರ್ತಾಯಿದ್ದೀನಿ, ಹೋಗ್ತಾಯಿದ್ದೀನಿ. ಇನ್ನು ಕಾರಲ್ಲಿ ಅವರಪ್ಪ ಗಾಡೀಲಿ ಬರ್ತಾಯಿದ್ರು, ಇನ್ನು ನಾವು ಕಾರಲ್ಲಿ ಇದ್ವಲ್ವ, ಇವನು ಅವರಪ್ಪನ ಜೊತೆ ರೋಡ್ ಉದ್ದಕ್ಕೂ ಮಾತಾಡ್ಕೊಂಡು ಬಂದ. ಅದನ್ನೇ ವೀಡಿಯೋ ಮಾಡ್ಕೊತಾ ಇದ್ದೆ. ಅಪ್ಪಾಜಿ ಅಪ್ಪಾಜಿ ಅಂತ ತುಂಬಾ ಇದು ಮಾಡ್ಕೊತಾ ಇದ್ದ. ಇನ್ನು ಅಲ್ಲಿಂದ ಬಂದಮೇಲೆ ನಾನು ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಇನ್ನು ನೈಟ್ ಇದು ಕ್ಲಿಪ್ಪಿಂಗ್ ತೊಗೊಂಡಿರೋದು. ನನ್ನ ಮಗ ಊಟ ಮಾಡ್ತಾಯಿದ್ದ, ನಮ್ಮ ಮನೆಯವ್ರು ತಿನ್ಸೋಕ್ಕೆ ಅಂತ ಕಲಿಸ್ಕೊಂಡ್ರು, ಬಟ್ ಅವ್ರು ತಿನ್ನಿಸ್ಲಿಲ್ಲ. ಟಿ ವಿ ನೋಡಿಕೊಂಡು ಏನೋ ಇದರಲ್ಲಿ ಮರ್ತೋದ್ರು. ಅದೇ ಬೌಲ್ನ ತೊಗೊಂಡು ಬಂದು ಅನ್ನ ತಿಂತಾಯಿದ್ದ. ಈ ವಿಡಿಯೋ ಅಂತೂ ಫುಲ್ ನನಗಂತೂ ನಗು ಬರ್ತಿತ್ತು, ಮತ್ತು ಅಯ್ಯೋ ಹೆಂಗೆ ತಿಂತಾಯಿದ್ದಾನಲ್ವ ಅಂತ ಅನ್ನಿಸ್ತಿತ್ತು. ಅವನಿಗೆ ಹಶ್ವಾದಾಗ ಮಾತ್ರ ಹಿಂಗೆ ತಿನ್ನೋದು, ಇಲ್ಲ ಅಂದರೆ ಜಪ್ಪಯ್ಯ ಅಂದರೂ ತಿನ್ನಲ್ಲ ಅನ್ನನ. ಊಟನೇ ಏನೂ ತಿನ್ನೋದಿಲ್ಲ. ಕುರುಕ್ಲು ತಿಂಡಿನೂ ಏನೂ ತಿನ್ನಲ್ಲ. ನಾನು ಕೊಡಿಸೋ ಆ ಥರ ರೂಢಿನೂ ಮಾಡಿಲ್ಲ. ತಿಂದರೆ ಚಾಕ್ಲೇಟ್ ಒಂದು ತಿಂತಾನಷ್ಟೇ, ಅದು ಬಿಟ್ಟರೆ ಬಿಸ್ಕೆಟ್ಸು ಚಿಪ್ಸು ಎಲ್ಲ ಅರ್ಧಂಬರ್ಧ ತಿಂದು ಬಿಸಾಕೋದೇ ಹೊರತು ಅವನು ಅದಂತೂ ರೂಢಿ ಆಗಿಲ್ಲ. ಬಟ್ ಹಸ್ವಾದಾಗ ಮಾತ್ರ ತಿಂತಾನೆ. ಮತ್ತು ಹಸ್ವಾದಾಗಲೂ ಅನ್ನ ಅಂತ ಕೇಳ್ತಾನೆ. ಅವನಿಗೆ ಹಸಿವಾಗೋಕ್ಕೆ ಬಿಡಲ್ಲ ಹೇಳ್ಬೇಕಂದ್ರೆ. ಮೂರು ಟೈಮುನು ನಾವೇನು ಯಾವ ಯಾವ ಟೈಮಿಂಗ್ಸಿಗೆ ತಿಂತೀವೋ ಅದೇ ಟೈಮಿಂಗ್ಸಿಗೆ ಬೆಳಗ್ಗೆ ತಿಂಡಿನೂ ಅಷ್ಟೇ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ನಾವು ತಿನ್ನೋ ಟೈಮಿಂಗ್ಸಿಗೇನೆ ಅವನಿಗೂ ತಿನ್ನಿಸ್ಬಿಡ್ತೀವಿ. ಅವನಿಗೆ ತಿನ್ನಿಸೋದಕ್ಕೇನೆ ಒಂದು ಕಾಲು ಗಂಟೆನಾದರೂ ಬೇಕು, ಕಾಲು ಕಾಲು ಗಂಟೆಯಿಂದ ಅರ್ಧ ಗಂಟೆನಾದರೂ ಬೇಕೇ ಬೇಕು ಅವನಿಗೆ ತಿನ್ಸೋಕ್ಕೆ. ಟಿ ವಿಲಾದರೂ ಸರಿ, ಇಲ್ಲ ಮೊಬೈಲಲ್ಲಿ ಸ್ವಲ್ಪ ಕಮ್ಮಿನೇ. ಟಿ ವಿ ಇದ್ದರೆ ಟಿ ವಿಗೆ ಕನೆಕ್ಟ್ ಮಾಡಿ ನಾನು ಹಾಕಿ ತಿನ್ನಿಸುತ್ತೆ. ಚಿಂಟು ಟಿ ವಿ ಆದರೂ ಸರಿ, ಇಲ್ಲಾಂದರೆ ಕಾರ್ಟೂನ್ ನೆಟ್ವರ್ಕ್, ಪೋಗೋ, ಇಲ್ಲ ಯೂಟ್ಯೂಬಲ್ಲಿ ಬರೋ ವೀಡಿಯೋಸ್ನ ತೋರಿಸಿ ಅವನಿಗೆ ಊಟನ ಮಾಡಿಸ್ತೀನಿ. ಅವನ್ನ ಹಸಿವಾಗೋ ಥರ ಅಂತೂ ನಾನು ಬಿಡೋದೇ ಇಲ್ಲ, ತಿನ್ನಿಸ್ತೀನಿ. ಬಟ್ ಇವತ್ತು ಅಲ್ಲಿಂದ ಬಂದಮೇಲೆ ನಾನೊಂದು ಸ್ವಲ್ಪ ಅವನ ಕಡೆ ಇದು ಇದಾಗಲಿಲ್ಲ. ಇವು ಪಾಪುಗೆ ಚಿಕ್ಕವನಿಗೆ ಹಾಲು ಕುಡಿಸೋ ಟೈಮಲ್ಲಿ ಹಾಲು ಕುಡಿಸ್ಕೊಂಡು ಮಲ್ಕೊಂಡಿದ್ದೆ ನಾನು. ಆವಾಗ ಬಂದು ಈ ಥರ ರೂಮಲ್ಲಿ <laughs> ತಿಂತಾಯಿದ್ದ, ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ನಾಚ್ಕೊತಾ ಇದ್ದ ಹಂಗೂ ಅವನು. ಒಂದು ಸ್ವಲ್ಪ ನಿದ್ದೆಗಣ್ಣು ಕೂಡ, ಅವನು ನಿದ್ದೆ ಮಾಡಿರಲಿಲ್ಲ. ಕಾರಲ್ಲೂ ಸಹ ಬಂದ್ವಲ್ಲ, ಅವ್ನು ನಿಂತ್ಕೊಂಡೇ ಬಂದಿದ್ದರಿಂದ ಅವ್ನು ನಿದ್ದೆ ಮಾಡಲಿಲ್ಲ.
ಇವತ್ತಿನ ದಿನದ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye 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 ಮಾಡು, ಕೈಲಿ ಕೈಲಿ ಮಾಡಮ್ಮ. ಬಾಯ್. ಫ್ಲಂಕೀಸ್ ಫ್ಲಂಕೀಸ್. ಅಯ್ಯೋ, ತಲೆ ಹೊಡ್ಕೋತಾರ. ಫ್ಲಂಕೀಸ್ ಫ್ಲಂಕೀಸ್ ಕೊಡಲ್ಲ.